ಮಂಗಳೂರಿನಲ್ಲಿ 6 ಜನರಿಂದ ದರೋಡೆ ಪ್ರಕರಣ. 5 ಆರೋಪಿಗಳು ಬ್ಯಾಂಕ್ಗೆ ಎಂಟ್ರಿ ಆಗಿರೋ ದೃಶ್ಯ ಲಭ್ಯ ಆಗಿದೆ. ಒಂದು ಕೈಯಲ್ಲಿ ತಲ್ವಾರ್, ಒಂದು ಕೈಯಲ್ಲಿ ಗನ್ ಇದೆ. ಪೇಪರ್ನಲ್ಲಿ ಗನ್ ತಲ್ವಾರ್ ಮುಚ್ಕೊಂಡು ಬ್ಯಾಂಕ್ಗೆ ಎಂಟ್ರಿ ಕೊಡ್ತಾರೆ. ಫಸ್ಟ್ಗೆ ಒಬ್ಬೊಬ್ಬರಾಗಿ ಬ್ಯಾಂಕ್ಗೆ ಎಂಟ್ರಿ ಕೊಟ್ಟ 5 ಆಗಂತುಕರು ತಲ್ವಾರ್ ಗನ್ ಜೊತೆಗೆ ಎಂಟ್ರಿ ಕೊಡ್ತಾರೆ. ಕಾರ್ನಲ್ಲಿ ಫಾಲೋ ಮಾಡಿದ ಒಬ್ಬ ದರೋಡೆಕೋರ, ಬ್ಯಾಂಕ್ ಹೊರಗೆ ಕಾಯ್ತಾ ಇದ್ದ ಒಬ್ಬ ದರೋಡೆಕೋರ ಹಣ ಚಿನ್ನ ದೋಚಿ ಕಾರ್ನಲ್ಲಿ ದರೋಡೆಕೋರರು ಪರಾರಿಯಾಗಿದ್ದಾರೆ. ಬ್ಯಾಂಕ್ಗಳನ್ನ ಪ್ಲಾನ್ ಮಾಡಿ ದರೋಡೆ ಮಾಡ್ತಿವ್ಯಾ ಈ ಟೀಮ್ಗಳು? ಹಣ ಚಿನ್ನ ದೋಚಿ ಕಾರ್ನಲ್ಲಿ ದರೋಡೆಕೋರರು, ಫಿಯಟ್ ಕಾರ್ನಲ್ಲಿ ದರೋಡೆಕೋರರು ಪರಾರಿ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಸಿಸಿಟಿವಿ ವರ್ಕ್ ಆಗುತ್ತಿಲ್ಲ ಅನ್ನೋದು ಗೊತ್ತಿದೆ ಇವರಿಗೆ. ಒಬ್ಬ ಕಾರ್ನಲ್ಲಿ ರೆಡಿ ಇದ್ದ, 5 ಜನ ಒಳಗೆ ನುಗ್ಗಿದ್ದಾರೆ. ತಲ್ವಾರ್ ಕೈಯಲ್ಲಿ ಗನ್ಗಳನ್ನ ಹಿಡ್ಕೊಂಡು, ತಲವಾರ್ಗಳನ್ನ ಹಿಡ್ಕೊಂಡು ಹೆದರಿಸಿದ್ದಾರೆ. ಎರಡೂ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಪೇಪರ್ಗಳಲ್ಲಿ ಮುಚ್ಕೊಂಡಿದ್ದಾರೆ. ತಲ್ವಾರ್ ಮತ್ತು ಗನ್ಗಳನ್ನ ಪೇಪರ್ನಲ್ಲಿ ಮುಚ್ಕೊಂಡಿದ್ದಾರೆ. ಪೇಪರ್ನಲ್ಲಿ ಮುಚ್ಚಿ ಬ್ಯಾಂಕ್ಗೆ ಎಂಟ್ರಿ ಆಗ್ತಾರೆ. ಅವರ ಹಿಂದೆಯೇ ಒಂದು ಕಾರು ಬಂದು ನಿಂತ್ಕೊಳ್ಳುತ್ತೆ, ನಿಂತು ವೇಟ್ ಮಾಡ್ತಿರತ್ತೆ. ದರೋಡೆಕೋರರು ಗೋಣಿ ಚೀಲದಲ್ಲಿ ಚಿನ್ನ ತುಂಬಿಕೊಂಡು ಬರ್ತಿದ್ದಾಗೆ ಕಾರ್ ಬ್ಯಾಂಕ್ನ ಹತ್ರ ಬಂದು ನಿಲ್ಲತ್ತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಏನಾದ್ರೂ ವಿಷಯ ಗೊತ್ತಾಗ್ತಾ ಇದೆಯಾ? ಯಾವ ಕಡೆಗೆ ಹೋಗಿದ್ದಾರೆ, ಯಾರಿವರು, ಅಥವಾ ಬೀದರ್ನಲ್ಲಿ ನಡೆದಿರೋ ಘಟನೆ ಮತ್ತು ಇದಕ್ಕೆ ಸಾಮ್ಯತೆ ಏನಾದ್ರೂ ಇದೆಯಾ?
ಭಾವನಾ, ಹೌದು, ಬೀದರ್ನ ಘಟನೆಯ ಬಳಿಕ ನಿಜಕ್ಕೂ ಕೂಡ ಈ ಒಂದು ಘಟನೆ ಬಹಳ ಒಂದು ಆಘಾತವನ್ನು ಮೂಡಿಸಿರುವಂಥದ್ದು, ಆತಂಕವನ್ನು ಮೂಡಿಸಿರುವಂಥದ್ದು. ಘಟನೆ ನಡೆದಿರುವಂಥದ್ದು ಕರ್ನಾಟಕ ಮತ್ತು ಕೇರಳದ ಗಡಿ ಭಾಗ. ಇಲ್ಲಿಂದ ಒಂದು ಕಿಲೋಮೀಟರ್ ಸ್ವಲ್ಪ ದೂರಕ್ಕೆ ಹೋದರೆ ಇನ್ನು ಕೇರಳಕ್ಕೆ ನಾವು ಎಂಟ್ರಿ ಆಗ್ತೀವಿ. ಆ ಒಂದು ಗಡಿ ಭಾಗದಲ್ಲಿ ಈ ಒಂದು ಘಟನೆ ನಡೆದಿದೆ. ಸುಮಾರು 6 ಜನರ ತಂಡ, 5 ಜನ ಹೊರಗಡೆ ಬಂದಿದ್ದಾರೆ. ಒಬ್ಬ ಕಾರ್ನಲ್ಲಿ ಡ್ರೈವರ್ ಚಾಲಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಾನೀಗ ಆ ಒಂದು ಜಾಗದಲ್ಲಿ ಇದ್ದೀನಿ. ಇಲ್ಲಿನ ಆ ಒಂದು ಬಿಲ್ಡಿಂಗ್ ಏನಿದೆ, ಇದು ಒಂದು ಫ್ಲೋರ್ನ ಬಿಲ್ಡಿಂಗ್ ಇದು. ಅದರ ಮೇಲಿನ ಫ್ಲೋರಲ್ಲಿ ಕಂಪ್ಲೀಟ್ ಆಗಿ ಬ್ಯಾಂಕ್ ಇರುವಂಥದ್ದು, ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಅನ್ನುವಂಥದ್ದು. ಇಲ್ಲಿ ಒಂದಷ್ಟು ಬ್ರಾಂಚ್ಗಳಿವೆ ಉಳ್ಳಾಳ ಭಾಗದಲ್ಲಿ. ಈ ಒಂದು ಬ್ಯಾಂಕಿನಲ್ಲಿ ಹೆಚ್ಚಿನ ಜನ ಚಿನ್ನಾಭರಣಗಳನ್ನು ಅಡವಿಡ್ತಾರೆ. ಇಲ್ಲಿನ ಮಾಹಿತಿ ಪ್ರಕಾರ ಚಿನ್ನಾಭರಣಗಳನ್ನು ಅಡವಿಡುವಂಥದ್ದು, ಒಂದಷ್ಟು ಡೆಪಾಸಿಟ್ ಇಡುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿನ ಹಣಕಾಸು ವಹಿವಾಟುಗಳು ನಡೆಯುತ್ತೆ.
ಅದರ ಜೊತೆಗೆ ಈ KC road ಅನ್ನುವಂಥದ್ದು ಇಲ್ಲಿನ ಒಂದು ಅಂದರೆ ಸ್ವಲ್ಪ ಮುಸ್ಲಿಂ ಬಾಹುಳ್ಯ ಇರುವಂಥ ಪ್ರದೇಶ. ಇಲ್ಲಿ ಸಹಜವಾಗಿ ಹೆಚ್ಚಿನ ಜನಸಂಖ್ಯೆ ಇರುತ್ತೆ, ಜನ ಓಡಾಟವನ್ನು ನಡೆಸ್ತಾ ಇರ್ತಾರೆ. ಅದರ ಕೆಳಗಿನ ಅಂಗಡಿಗಳಲ್ಲಿ ಆಗಿರ್ಬೋದು, ಮೇಲ್ಭಾಗದಲ್ಲಿ ಆಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇರ್ತಾರೆ. ಈ ಒಂದು ಜಾಗಕ್ಕೆ, ಈ ಒಂದು ಜಾಗದಲ್ಲಿ ಕಾರನ್ನು ನಿಲ್ಲಿಸಿದಂಥ ಆಗಂತುಕರೇನಿದ್ದಾರೆ, ಆಗ ಜನ ಕಡಿಮೆ ಇದ್ರು. ಆಗ ಅವರು ಈ ಒಂದು ಸ್ಟೆಪ್ಪಿನ ಮೂಲಕ ನೇರವಾಗಿ ಆ ಮೇಲ್ಭಾಗಕ್ಕೆ ಹೋಗ್ತಾರೆ. ಇಲ್ಲಿಂದ ಆ ಮೇಲ್ಭಾಗಕ್ಕೆ ಹೋಗಿ ಅಲ್ಲಿ ಬ್ಯಾಂಕ್ ಇರುತ್ತೆ. ಬ್ಯಾಂಕ್ನಲ್ಲಿ ಒಟ್ಟು 6 ಜನ ಸಿಬ್ಬಂದಿ ಇರುವಂಥ ಒಂದು ಬ್ಯಾಂಕ್ ಅದು. ಅದರಲ್ಲಿ 5 ಜನ ಮಹಿಳೆಯರು ಇರ್ತಾರೆ, ಒಬ್ಬ ಮಾತ್ರ ಚಿನ್ನ ಪರೀಕ್ಷಕ ಪುರುಷ ಇದ್ದಂಥದ್ದು. ಆ ಸಂದರ್ಭದಲ್ಲಿ ನೇರವಾಗಿ ಬ್ಯಾಂಕ್ನ ಇಲ್ಲಿನ ಮೇಲ್ಭಾಗಕ್ಕೆ ಬಂದು ಇಲ್ಲಿಂದ ಆ ಬ್ಯಾಂಕ್ನ ಎಂಟ್ರಿ ಪಾಯಿಂಟ್ ಇರುವಂಥದ್ದು, ಇಲ್ಲಿಂದ ಒಳಭಾಗಕ್ಕೆ ಹೋಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ಯಾರನ್ನು ಕೂಡ ಒಳಭಾಗಕ್ಕೆ ಬಿಡ್ತಾ ಇಲ್ಲ, ಕೇವಲ ಬ್ಯಾಂಕ್ನ ಸಿಬ್ಬಂದಿ ಮತ್ತು ಒಂದಷ್ಟು ಅಲ್ಲಿನ ಸ್ಟಾಫ್ ಇದ್ದಾರೆ. ಅವರನ್ನು ವಿಚಾರಣೆ ನಡೆಸುವಂಥದ್ದು ಮತ್ತು ಒಳಭಾಗದಲ್ಲಿ ಅದನ್ನು ಪರೀಕ್ಷೆ ಮಾಡುವಂಥ ಕೆಲಸಗಳು, ತಪಾಸಣೆ ಮಾಡುವಂಥ ಕೆಲಸಗಳಾಗ್ತಾ ಇದೆ. ಅಂದರೆ ಎಕ್ಸಾಕ್ಟ್ ಆಗಿ ಎಷ್ಟು ಅಲ್ಲಿ ಇದು ಕಳವಾಗಿದೆ, ಅಂದರೆ ದರೋಡೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಉಳ್ಳಾಲ ಪೊಲೀಸರ ತಂಡ ಸ್ವತಃ ACP ಅವರು ಕೂಡ ಘಟನಾ ಸ್ಥಳಕ್ಕೆ ಆಗಮಿಸಿದ್ರು. FSL team ಮತ್ತು ಶ್ವಾನದಳ ಕೂಡ ಇಲ್ಲಿ ತಪಾಸಣೆಯನ್ನು ಮಾಡಿದೆ. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ 10 ರಿಂದ 12 ಕೋಟಿ ಅನ್ನುವಂಥದ್ದನ್ನು mangaluru ಕಮಿಷನರ್ ಅಂದರೆ ಬೇಸಿಕ್ ಇದರಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಲೆಕ್ಕ ಹಾಕುವಂಥದ್ದು ಮತ್ತು ಇಲ್ಲಿನ ಲಾಕರ್ಗಳಲ್ಲಿ ಒಟ್ಟು 5 ಜನ ಸಿಬ್ಬಂದಿಗೆ ಬಂದೂಕು, ತಲವಾರು ಮತ್ತು ಬೇರೆ ವೆಪನ್ಗಳನ್ನು ತೋರಿಸಿದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಗ್ರಾಹಕರು ಯಾರು ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನು ಅಲ್ಲಿ ಆ ಸಂದರ್ಭದಲ್ಲಿ ಇದ್ದಂಥವರು ಕೊಟ್ಟಿರುವಂಥದ್ದು. ಹಾಗಾಗಿ ಆ ಮಾಹಿತಿಗಳನ್ನು ಕಲೆ ಹಾಕಲಾಗ್ತಾ ಇದೆ. ಮತ್ತು CCTV ಫುಟೇಜ್ನಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಒಂದು ಬ್ಲ್ಯಾಕ್ ಕಲರ್ ಪಿಯೇಟ್ ಕಾರ್ನಲ್ಲಿ ಬರ್ತಾರೆ. ಆಗ ನಂತರ ಗೋಣಿಗಳನ್ನು ಮತ್ತು ವೆಪನ್ಗಳನ್ನು ಹಿಡ್ಕೊಂಡು ಅವ್ರ ಮೇಲಕ್ಕೆ ಹೋಗಿ ಆ ನಂತರ ಚಿನ್ನಾಭರಣಗಳನ್ನು ಅದೇ ಗೋಣಿಗಳಲ್ಲಿ ತುಂಬಿಸಿ ಮತ್ತೆ ವಾಪಸ್ ಕಾರಿಗೆ ಬಂದು ಅಲ್ಲಿಂದ ಅವರು ತೆಗೆದುಕೊಂಡು ಹೋಗುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆದರೆ ಇಲ್ಲಿ ಒಂದಷ್ಟು ಇಲ್ಲಿನ ಸ್ಥಳೀಯರು ಅನುಮಾನಗಳನ್ನು ಮೂಡಿಸ್ತಾ ಇರುವಂಥದ್ದು ಏನಂದ್ರೆ, ಈ ಹೊತ್ತಿನಲ್ಲೇ ಇಲ್ಲಿನ CCTV camera ರಿಪೇರಿಗೆ ಒಬ್ಬರು ಟೆಕ್ನಿಷಿಯನ್ ಬಂದಿದ್ರು. ಅವರು ಆ ಒಂದು CC ಕ್ಯಾಮರಾವನ್ನ ರಿಪೇರಿ ಮಾಡುವಂಥ ಕೆಲಸದಲ್ಲಿ ತೊಡಗಿದ್ರು. ಅವರು ಕೂಡ Asianet Suvarna News ಜೊತೆ ಮಾತನಾಡಿದ್ರು. ಆ ಒಂದು ಲಾಕರ್ ರೂಮ್, ಒಟ್ಟು 3 CC ಕ್ಯಾಮರಾಗಳಿತ್ತು ಈ ಒಂದು ಬ್ಯಾಂಕ್ನಲ್ಲಿ. ಒಂದು ಲಾಕರ್ ರೂಮ್ನಲ್ಲಿ ಇದ್ದಂಥ CC ಕ್ಯಾಮರಾದಲ್ಲಿ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆಯ ಕಾರಣಕ್ಕಾಗಿ ಇವತ್ತು ಅವರು 12:30 ಸುಮಾರಿಗೆ ರಿಪೇರಿಗೋಸ್ಕರ ಅವರು ಈ ಒಂದು ಬ್ಯಾಂಕಿಗೆ ಬಂದಿದ್ರು. ಹಾಗಾಗಿ CC ಕ್ಯಾಮರಾದ ಕನೆಕ್ಷನ್ ಅನ್ನು ಅವರು ಡಿಸ್ಕನೆಕ್ಟ್ ಮಾಡಿದ 5 ರಿಂದ 10 ನಿಮಿಷದ ಒಳಗೆ ಅವರು ಆ ಆಗಂತುಕರ ಟೀಮ್ ಬ್ಯಾಂಕಿಗೆ ಎಂಟ್ರಿ ಆಗಿದೆ. ಬ್ಯಾಂಕಿಗೆ ಎಂಟ್ರಿ ಆಗಿ ಅವರು ಕಂಪ್ಲೀಟ್ ಆಗಿ ಇಲ್ಲಿನ ಸಿಬ್ಬಂದಿಯನ್ನು ಬೆದರಿಸಿ ದರೋಡೆಯನ್ನು ಮಾಡಿರುವಂಥದ್ದು. ಒಟ್ಟು ಆ ಹೊತ್ತಿನಲ್ಲಿ ನಡೆದಂಥ ಅಷ್ಟೂ ಘಟನೆಗಳು ಆ 3 CC ಕ್ಯಾಮರಾಗಳಲ್ಲೂ ಕೂಡ ಕ್ಯಾಪ್ಚರ್ ಆಗಿರಲಿಲ್ಲ, ಯಾವುದೇ CC ಕ್ಯಾಮರಾಗಳಲ್ಲಿ ಕ್ಯಾಪ್ಚರ್ ಆಗಿರಲಿಲ್ಲ. ಆದರೆ ಅಕ್ಕಪಕ್ಕದಲ್ಲಿ ಒಂದಷ್ಟು ಅಂಗಡಿಗಳಿವೆ. ಆ ಅಂಗಡಿಗಳಲ್ಲಿರುವಂಥ ಒಂದು ಕ್ಯಾಮರಾದಲ್ಲಿ CC ಕ್ಯಾಮರಾದಲ್ಲಿ ಸ್ಥಳೀಯವಾಗಿ ದಾಖಲಾಗಿದೆ. ಇಲ್ಲಿನ ಮೇಲ್ಭಾಗದಿಂದ ನಾನು ನಿಮಗೆ ದೃಶ್ಯಗಳನ್ನು ತೋರಿಸ್ತೀನಿ. ಇಲ್ಲಿ ಈ ಒಂದು ರೋಡ್ ಏನಿದೆ ಇದು ಬಹಳ, ಈಗ ನೀವು ಜನರನ್ನೇನು ನೋಡ್ತಾ ಇದ್ದೀರಾ, ಸಹಜವಾಗಿ ಇಲ್ಲಿ ಇಷ್ಟೇ ಸಂಖ್ಯೆಯ ಜನಸಂಖ್ಯೆ ಇರುತ್ತೆ, ವಾಹನಗಳ ಓಡಾಟ ಇರುತ್ತೆ, ಜನನಿಬಿಡವಾದಂಥ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ ಕೇರಳವನ್ನು ಕನೆಕ್ಟ್ ಮಾಡೋ ರಾಷ್ಟ್ರೀಯ ಹೆದ್ದಾರಿಯನ್ನು ಒಳಭಾಗದಿಂದ ಕನೆಕ್ಟ್ ಇನ್ನೊಂದು ಭಾಗದಿಂದ ಕನೆಕ್ಟ್ ಆಗುವಂಥ ಮೇನ್ ರೋಡ್ ಇದು. ಆದರೆ ಇಲ್ಲಿ ಶುಕ್ರವಾರದ ದಿವಸ, ಅಂದರೆ ಹೆಚ್ಚಿನ ಮುಸ್ಲಿಂ ಜನಸಂಖ್ಯೆ ಇರುವಂಥ ಪ್ರದೇಶ ಆಗಿರುವಂಥ ಕಾರಣದಿಂದಾಗಿ ಶುಕ್ರವಾರದ ದಿವಸ ಅವರು ಮಸೀದಿಗೆ ಹೋಗಿರ್ತಾರೆ. ಮಸೀದಿಗೆ ಹೋಗುವಂಥ ಕಾರಣದಿಂದಾಗಿ ಇಲ್ಲಿ ಒಂದಷ್ಟು ಜನರ ಓಡಾಟ ಕಡಿಮೆ ಇರುತ್ತೆ. ಬಹುತೇಕವಾಗಿ ಈ ಎಲ್ಲ ಒಂದು ನೋಡ್ತಾ ಹೋದ್ರೆ ಯಾವುದೋ ಒಂದು ಪ್ಲಾನ್ಡ್ ಆಗಿ ಇಲ್ಲಿ ದರೋಡೆ ನಡೆಸಿರುವಂತಹ ಅನುಮಾನಗಳು ಮೂಡ್ತಾ ಇರುವಂತದ್ದು.
ಓಕೆ,
ಈಗಾಗಲೇ mangaluru ಸಿಎಂ ಕೂಡ ಸ್ವತಃ.
ರೈಟ್, ವಾಪಸ್ ಬರ್ತೀನಿ ಇನ್ನಷ್ಟು ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.